G B A ವ್ಯಾಪ್ತಿಯಲ್ಲಿ ಎರಡನೇ ದಿನ ಜಾತಿಗಣತಿ ಸಮೀಕ್ಷೆಗೆ ಎದುರಾಗ್ತಾ ಇದೆ ಒಂದೊಂದೇ ಸಂಕಷ್ಟ. ಸರ್ವ ಸಮಸ್ಯೆಯ ಬಳಿಕ ಗಣತಿ ಪ್ರಶ್ನೆಗಳಿಗೆ ಜನ ನಿರುತ್ಸಾಹ. ಗಣತಿಗೆ ಮುಂದಾದ ಸಿಬ್ಬಂದಿಯಂತೂ ಸುಸ್ತೋ ಸುಸ್ತು. ನಿರುತ್ಸಾಹ ಹಿನ್ನೆಲೆ ದಾಖಲೆ ಸಂಗ್ರಹವೇ ಈಗ ತಲೆಬಿಸಿ. ಗಣತಿದಾರರ ಪ್ರಶ್ನೆಗೆ ನೆನ್ನೆ ಡಿಸಿಎಂ ಡಿಕೆಶಿ ಫುಲ್ ಗರಂ ಆಗ್ಬಿಟ್ಟಿದ್ರು. ಪ್ರಶ್ನೆಗಳ ಸುರಿಮಳೆಯನ್ನ ನೋಡಿ ಸರಳವಾಗಿರ್ಬೇಕಲ್ವ ಪ್ರಶ್ನೆಗಳು ಅಂತ ಡಿಸಿಎಂ ಹೇಳಿದ್ರು. ಇತ್ತ ವಿಶೇಷ ಚೇತನರು, ಅನಾರೋಗ್ಯ, ವಯಸ್ಸಾದ ಶಿಕ್ಷಕರ ಆಕ್ರೋಶ, ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಜನಗಣತಿಯೇ ದೊಡ್ಡ ಸವಾಲು. ರಾಜಧಾನಿಯಲ್ಲಿ ನಿಗದಿತ ಅವಧಿಯಲ್ಲಿ ಸಮೀಕ್ಷೆ ನಡೆಯೋದು ಡೌಟು ಅಂತ ಈಗ ಹೇಳಲಾಗ್ತಾ ಇದೆ. ಒಂದಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆದ್ರೆ ಇನ್ನೊಂದಷ್ಟು ಸಮೀಕ್ಷೆಯದ್ದೇ ಪ್ರಾಬ್ಲಮ್. ಹಲವು ಪ್ರಶ್ನೆ ಇಟ್ಬಿಟ್ಟಿದಾರಂತೆ. ಯಾರ್ರೀ ಅಷ್ಟೆಲ್ಲ ಉತ್ತರ ಕೊಡ್ತಾರೆ? ಇಪ್ಪತ್ತು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಒಬ್ರಿಗೆ ಪ್ರಶ್ನೆ ಕೇಳ್ಕೊಂಡ್ ಕೂತೇ ಹೋಗ್ರಿ ಅಂತ ಅನ್ನೋ ಪರಿಸ್ಥಿತಿ ಇದೆಯಂತೆ. ಅದಕ್ಕೇನೆ ಕೆಲವರು ಉತ್ಸಾಹ ತೋರಿಸ್ತಾ ಇಲ್ವಂತೆ. ಇದರಿಂದ ಸಮಸ್ಯೆ ಆಗ್ತಾ ಇದೆ. ಸ್ವತಃ D C M A too much ಅಂತ ಹೇಳ್ಬಿಟ್ಟಿದ್ರು. ಸೊ ಹಾಗಾಗಿ ಒಂದಷ್ಟು ಗೊಂದಲಗಳು ಕೂಡ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇಷ್ಟು ದಿನಗಳ ಒಳಗಡೆನೆ ಸಮೀಕ್ಷೆನ ಮಾಡಿ ಮುಗಿಸ್ತೀವಿ ಅಥವಾ ಮುಗಿಸ್ಬೇಕು ಅನ್ನೋದೊಂದು ಟಾರ್ಗೆಟ್ ಇಟ್ಕೊಂಡಿದ್ರಲ್ಲ, ಅದು ರೀಚ್ ಆಗೋದು ಕಷ್ಟ ಅನ್ನೋದು ಅರ್ಥ ಆಗ್ತಾ ಇದೆ. ಸರ್ವರ್ ಸಮಸ್ಯೆ ಒಂದು ಕಡೆಯಲ್ಲಿ, ಇನ್ನು ಶಿ ಈ ಒಂದು ಗಣತಿಯಲ್ಲಿ ಭಾಗಿಯಾಗೋಕೆ ಬರುವಂಥ ಶಿಕ್ಷಕರಿಗೆ ಒಂದು ಕಡೆಯಲ್ಲಿ ಸಮಸ್ಯೆ, ಕಿರಿಕಿರಿ, ಇನ್ನೊಂದು ಕಡೆಯಲ್ಲಿ ಜನರು ಉತ್ಸಾಹ ತೋರಿಸ್ತಾ ಇಲ್ಲ. ಇನ್ನು ಬೆಂಗಳೂರಲ್ಲಂತೂ ನೀವು ಮಾತಾಡಲೇಬೇಡಿ. ಸ್ಯಾಟರ್ಡೆ ಸಂಡೇ ಯಾರು ಮನೆ ಹತ್ರ ಹೋದರೆ ಮನೇಲಿ ಇದಾರೋ ಇಲ್ವೋ ಗೊತ್ತೇ ಆಗಲ್ಲ. ವಾರ ಪೂರ್ತಿ ದುಡ್ದಿರ್ತಾರಲ್ಲ, ಸಿಗೋದೊಂದು ರಜೆ, ಎಲ್ಲರೂ ಹೊರಗೆ ಹೋಗ್ಬಿಡೋಣ ಅಂತ ಹೊರಟು ಬಿಡ್ತಾರೆ. ಇನ್ನು ಕೆಲವ್ರು ಬಾಗ್ಲೇ ತೆಗಿಲ್ಲ, ಅಯ್ಯೋ ನಮ್ಮ ಮನೆಗೆ ಯಾರು ಬರ್ತಾರೆ, ಯಾರೋ ತಡ್ತಿದ್ದಾರೆ ಬಿಡಿ, ಒಂದೆರಡು ಸತಿ ಬಾಗ್ಲು ತಟ್ಟು ಹೋಗ್ತಾರೆ ಅಂತ ಬಾಗ್ಲೇ ತೆಗಿಯಲ್ಲ. ಬೆಂಗಳೂರಿನಲ್ಲಿ ನೀವು ಏನು ಮಾಡೋದಕ್ಕೂ ಆಗಲ್ಲ. ಹುಟ್ಟು ಸೋಂಬೇರಿಗಳು ಅಂತ ಅನ್ಬೇಕೋ, ಅಥವಾ ಹೈಫೈ ಲೀವ್ ಜೀವನ ಮಾಡ್ತಾ ಇರ್ತಾರೆ ಅಂತ ಹೇಳಬೇಕೋ, ಅಥವಾ ಅವರಿಗೆ ಈ ಉತ್ಸಾಹವೇ ಇರಲ್ಲ ಅಂತ ಹೇಳಬೇಕೋ ಗೊತ್ತಿಲ್ಲ. ಎಲೆಕ್ಷನ್ನಲ್ಲೂ ನೀವು ನೋಡಿ ಬೆಂಗಳೂರಲ್ಲಿ ಪರ್ ಪರ್ಸೆಂಟೇಜ್ ಎಷ್ಟಾಗುತ್ತೆ ಅಂತ. ಸೊ ಹಾಗಾಗಿ ಬೆಂಗಳೂರಿನಲ್ಲಿ ಸಮೀಕ್ಷೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ವಾರ ಪೂರ್ತಿ ದುಡ್ದಿರ್ತೀವಿ, ಬೆಳಗ್ಗೆ ಏಳು ತಿಂಡಿ ಮಾಡು, ಬಸ್ ಹಿಡಿ, ಮೆಟ್ರೋ ಹಿಡಿ, ಓಡು. ಸೊ ಈ ಸಮೀಕ್ಷೆಗೆ ಅಂತ ಬಂದು ಯಾರಾದರೂ ಬಾಗಿಲು ತಟ್ಟಿದ್ರು ತೆಗಿಬೇಕಾ ಅನ್ನೋ ಪ್ರಶ್ನೆಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಬೆಂಗಳೂರಿನಲ್ಲಿ ಸಮೀಕ್ಷೆಗೆ ಏನೆಲ್ಲ ಅಡೆತಡೆಗಳಿಗೆ ಎದುರಾಗ್ತಾ ಇದೆ ಅಂತ?
ನೀತಿ, ಜಾತಿ ಜನಗಣತಿ ಸಮೀಕ್ಷೆ ಸಾಕಷ್ಟು ಆ ಒಂದಿಷ್ಟು ಅಂದ್ರೆ ಪ್ರಾರಂಭದ ದಿನಗಳಲ್ಲಿ ಸಂಕಷ್ಟಗಳು ಎದುರಾಗಿತ್ತು, ಒಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಎದುರಾಗಿತ್ತು. ಅದನ್ನೆಲ್ಲ ಪರಿಹರಿಸಿ ಈಗ ಇನ್ನೇನು ಕೊನೆಯ ದಿನಗಳು ಹತ್ರ ಬರ್ತಾ ಇದೆ. ಅಂದ್ರೆ ಇನ್ನ ಎರಡು ದಿನಗಳು ಮಾತ್ರ ಬಾಕಿ ಇದೆ. ಹಾಗಾಗಿ ಆ ಸರ್ವೆ ನಿಗದಿತ ಸಮಯಕ್ಕೆ ಮುಗಿಯುತ್ತಾ ಎಂಬ ಚರ್ಚೆಗಳು ಶುರುವಾಗಿರುವಂತದ್ದು. ಈ ಜೊತೆಗೆ ಈಗಾಗಲೇ ಬೆಂಗಳೂರು ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ವಲಯದಲ್ಲಿ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆ, ವಿಘ್ನಗಳು ಎದುರಾಗ್ತಾ ಇರುವಂತದ್ದು ನೋಡಬಹುದು. ಒಂದು ಕಡೆ ಆ ಶಿಕ್ಷಕರು ತಮ್ಮ ಕೆಲಸದ ವಿಚಾರದಲ್ಲಿ ಆ ಅಸಮಾಧಾನವನ್ನು ಹೊರಾಗ್ತಾ ಇರೋದು ಒಂದು ಕಡೆ ಆದ್ರೆ, ಅಂದ್ರೆ ಅನಾರೋಗ್ಯ ಪೀಡಿತರಿಗೂ ಕೂಡ ಸರ್ವೆ ಮಾಡೋದಕ್ಕೆ ನಮ್ಮನ್ನು ಭಾಗವಹಿಸಿ ಅಂತ ಕಡ್ಡಾಯವಾಗಿ ಸೂಚನೆ ಕೊಟ್ಟಿದೆ ಸರ್ಕಾರ ಅನ್ನೋದು ಒಂದು ಕಡೆ ಅಸಮಾಧಾನ. ಮತ್ತೊಂದು ಕಡೆ ಸರ್ವೆಗೆ ಹೋದಂತ ಸಮಯದಲ್ಲಿ ಜನರು ಹೆಚ್ಚಿನದಾಗಿ ಕಾಲಾವಕಾಶ ಕೊಡ್ತಾ ಇಲ್ಲ ಅನ್ನೋದು ಕೂಡ ಈಗಾಗಲೇ ಆ ವಿಚಾರಗಳು ತಿಳಿದು ಬಂದಿರುವಂತದ್ದು. ಪ್ರಮುಖವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ D C M D K Shivakumar ನಿವಾಸಕ್ಕೂ ಹೋದಂತ ಸಂದರ್ಭದಲ್ಲಿ ಅವರು ಕೂಡ ಒಂದ್ ರೀತಿ ಅಚ್ಚರಿಯಾದ್ರ ಅಚ್ಚರಿಯಾಗಿರುವಂತದ್ದು. ಅಂದ್ರೆ ಅಲ್ಲಿದ್ದಂತ ಒಂದು ಪ್ರಶ್ನೆಗಳು, ಅದಕ್ಕೆ ತೆಗೆದುಕೊಳ್ಳುವಂತ ಒಂದು ಸಮಯಗಳು, ಇವೆಲ್ಲವೂ ಸಹ ಸಾಕಷ್ಟು ಒಂದು ಅಚ್ಚರಿಯ ಮೂಡಿಸಿದ್ವು. ಹಾಗಾಗಿ ಜನರಿಗೆ ಎಷ್ಟು ಸುಲಭವಾಗುತ್ತೋ ಅಷ್ಟು ಸುಲಭವಾಗುತ್ತೋ ಅನ್ನೋ ಪ್ರಶ್ನೆಗಳನ್ನ ಕೇಳಿ ಮಾಹಿತಿಯನ್ನ ತೆಗೆದುಕೊಳ್ಳಿ ಅನ್ನೋದು ಕೂಡ D C M D K Shivakumar ಸಂದೇಶ ಕೊಟ್ಟಿರುವಂತದ್ದು. ಅಂದ್ರೆ ಒಂದು ಕಡೆ ಸಂಪೂರ್ಣವಾದ ಮಾಹಿತಿಯನ್ನ ತೆಗೆದುಕೊಳ್ಳಿಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳು ಬೇಕಾಗ್ತಾ ಇದೆ ಅನ್ನೋದು ಹೇಳೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಜನರು ಕೂಡ ಸಾಕಷ್ಟು ಸಮಯ ಅವಕಾಶದ ಒಂದು ಕಡಿಮೆ ನಿಗದಿತ ಕೆಲಸಗಳಿಗೆ ಹೋಗ್ಬೇಕಾಗಿರುತ್ತೆ. ಹಾಗಾಗಿ ಅಷ್ಟೊಂದು ಸಮಯಾವಕಾಶ ಕೊಡ್ತಾ ಇಲ್ಲ ಅನ್ನೋದು ಒಂದು ಕಡೆ ಆ ಶಿಕ್ಷಕರು ಹಾಗೂ ಜಾತಿ ಜನಗಣತಿ ಸರ್ವೆ ಮಾಡುವಂತ ಒಂದು ಅಧಿಕಾರಿಗಳ ಗುಂಪು ಹೇಳ್ತಾ ಇರುವಂತದ್ದು. ಹೀಗಾಗಿ ಅಂದುಕೊಂಡಂತ ಸಮಯಕ್ಕೆ ಆ ಜಾತಿ ಜನಗಣತಿ ಸರ್ವೆ ಸಮೀಕ್ಷೆ ಮುಗಿಯುತ್ತಾ ಎಂಬ ಚರ್ಚೆಗಳು ಈಗ ಶುರುವಾಗಿರುವಂತದ್ದು. ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಶುರುವಾಗಿರುವಂತಹ ಒಂದು ಈ ಜಾತಿ ಜನಗಣತಿ ಸರ್ವೆ ಆ ಅಕ್ಟೋಬರ್ ಏಳರವರೆಗೆ ನಡೆಯುತ್ತೆ. ಇನ್ನು ಎರಡು ದಿನಗಳ ಬಾಕಿ ಇದೆ. ಒಟ್ಟಾರೆಯಾಗಿ ಹದಿನೈದು ದಿನಗಳ ಕಾಲಾವಧಿಗೆ ಈ ಜಾತಿ ಜನಗಣತಿ ಸಮೀಕ್ಷೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಹಾಗಾಗಿ ಒಂದಷ್ಟು ಕಾಲಕ್ಕೆ ನಾವು ಮುಗಿಸ್ತೀವಿ ಎಂಬ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಅಂದ್ರೆ ನಾವು ನಿಗದಿತ ಸಮಯದೊಳಗೆ ನಾವು ಎಲ್ಲವನ್ನೂ ಕೂಡ ಸಮೀಕ್ಷೆಯನ್ನ ಸಂಪೂರ್ಣವಾದಂತ ಒಂದು ರಿಪೋರ್ಟ್ ಆ ಅಧಿಕಾರಿಗಳು ಅಧಿಕಾರಿಗಳ ತಂಡ ಪಡೆಯುತ್ತೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗಾಗಿ ಈಗ ಇರುವಂತ ಒಂದು ಆ ಅಡೆತಡೆಗಳು ಇಂಥಗಳನ್ನ ಎಲ್ಲವನ್ನೂ ಬಗೆಹರಿಸಿ ಉಳಿದಂತ ಕಾಲಮಿತಿಯಲ್ಲಿ ಸರ್ವೆಯನ್ನ ಸಂಪೂರ್ಣಗೊಳಿಸುತ್ತಾ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಪ್ರೀತಿ.
ಸ್ವಾಮಿ, ಇನ್ನೊಂದು ಇವಾಗ ಸಮಸ್ಯೆಗಳಿಗೆ ಎದುರಾಗ್ತಾ ಇದೆ. ಒಂದ್ ಕಡೆಯಲ್ಲಿ D C M A too much questions ಅಂತ ಹೇಳ್ತಾ ಇದ್ದಾರೆ. ಸೊ ಇವರಲ್ಲೇ ನಿಲುವುಗಳು ಚೇಂಜಸ್ಗಳು ಕೂಡ ಇದೆ. ಹಾಗಾಗಿ ಮತ್ತೆ ಏನಾದರೂ ಚೇಂಜಸ್ ಮಾಡುವಂಥದ್ದು ಅಥವಾ ಗಣತಿಗೆ ತೆರಳುವಂಥ ಶಿಕ್ಷಕರಿಗೆ ಮತ್ತೆ ಮೀಟಿಂಗ್ ಮಾಡೋದು, ಟ್ರೈನ್ ಅಪ್ ಮಾಡೋದು, ಈ ಥರದ್ದೇನಾದ್ರು ಮಾಡುವ ಅವಶ್ಯಕತೆ ಇದೆಯಾ ಸ್ವಾಮಿ?
ಸದ್ಯ ಇನ್ನ ಎರಡು ದಿನಗಳು ಮಾತ್ರ ಜಾತಿ ಜನಗಣತಿಯ ಒಂದು ಸಮೀಕ್ಷೆಗೆ ಉಳಿದಿರುವಂತ ದಿನಗಳ ಕಾಲಾವಕಾಶ. ಹಾಗಾಗಿ ಈಗ ಯಾವ ಬದಲಾವಣೆ ಮಾಡೋದಕ್ಕೂ ಕೂಡ ಸಾಕಷ್ಟು ಸಮಯಾವಕಾಶದ ಕೊರತೆ ಇದೆ. ಇನ್ನ ಎರಡು ದಿನಗಳಲ್ಲಿ ಎಷ್ಟು ಸಮೀಕ್ಷೆಗಳನ್ನ ಎಷ್ಟು ಸಮೀಕ್ಷೆಗಳು ಆಗ್ತವೆ, ಎಷ್ಟು ಅವು ದತ್ತಾಂಶಗಳನ್ನ ಮಾಹಿತಿಯನ್ನ ಪಡಿತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಅಂದ್ರೆ ಈಗಾಗ್ಲೇ ಆ ಅಂದುಕೊಂಡಂತೆ ನಿರೀಕ್ಷಿತ ಮಟ್ಟದಲ್ಲಿ ನಾವು ಎಲ್ಲವೂ ಸರ್ವೆ ಕಾರ್ಯ ಆಗ್ತಾ ಇದೆ ಅನ್ನೋದು ಅಧಿಕಾರಿಗಳು ಕೊಟ್ಟಂತ ಒಂದು ಮಾಹಿತಿ. ಹಾಗಾಗಿ ಶಿಕ್ಷಕರನ್ನು ಮತ್ತು ಹೊರತುಪಡಿಸಿ ಉಳಿದಂತಹ ಅಧಿಕಾರಿ ವರ್ಗವನ್ನು ವರ್ಗ ಸಿಬ್ಬಂದಿಗಳನ್ನ ಸರ್ವೆಗೆ ತೆಗೆದುಕೊಂಡಿದ್ದಾರೆ. ಇನ್ನ ಎರಡು ದಿನ ಬಾಕಿ ಇದೆ. ಆಗ ಈ ಸಮಯದಲ್ಲಿ ಇನ್ನಷ್ಟು ಹೆಚ್ಚು ಸಮಯಾವಕಾಶವನ್ನ ನೀಡಿ ಸರ್ವೆಯನ್ನ ಪೂರ್ಣಗೊಳಿಸಬೇಕು ಅನ್ನೋದು ಒಂದು ಕಡೆ ಸೂಚನೆ. ಹಾಗಾಗಿ ಯಾವುದೇ ಒಂದು ಬದಲಾವಣೆ ಮಾಡುವಂತಹ ಸಮಯದಲ್ಲಿ ಇನ್ನಷ್ಟು ಸಮಯಾವಕಾಶ ಬೇಕಾಗುತ್ತೆ. ಆ ಸಮಯಾವಕಾಶಕ್ಕೆ ಆ ಸರ್ಕಾರ ಯಾವ ರೀತಿ ಒಂದು ಆ ತಮ್ಮ ಒಂದು ಪ್ರಸ್ತಾಪವನ್ನ ಇಡುತ್ತೆ ಅಂದ್ರೆ ಆಯೋಗ, ಹಿಂದುಳಿದ ವರ್ಗದ ಶಾಶ್ವತ ಆಯೋಗ ಸರ್ಕಾರದ ಮುಂದೆ ಒಂದು ಪ್ರಸ್ತಾಪ ಇಡುತ್ತಾ ಅಂದ್ರೆ ಆ ನಮ್ಗೆ ಇನ್ನೂ ಕಾಲಾವಕಾಶ ಬೇಕಿದೆ, ಇನ್ನೂ ಸಮಯಾವಕಾಶ ಬೇಕಿದೆ ಎಂಬ ಪ್ರಸ್ತಾಪವನ್ನು ಇಟ್ರೆ ಆ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿ ಒಂದು ಸಮ್ಮತಿ ಕೊಡ್ತಿರೋ ಅನ್ನೋದು ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.